ನಮಸ್ಕಾರ ಸ್ನೇಹಿತರೆ, ಟೀಕೆಯಲ್ಲಿ ಅಡಗಿರುವ ಸತ್ಯ, ಹೊಗಳಿಕೆಯಲ್ಲಿ ಅಡಗಿರುವ ಸುಳ್ಳು, ಇವೆರಡನ್ನು ಮನುಷ್ಯ ಅರ್ಥ ಮಾಡಿಕೊಂಡರೆ ಅರ್ಧದಷ್ಟು ಸಮಸ್ಯೆಗಳು ತಾನಾಗಿಯೇ ಬಗೆಹರಿಯುತ್ತವೆ ಅಲ್ವಾ? ಏಕೆಂದರೆ ಯಾರಾದರೂ ನಮ್ಮನ್ನು ಟೀಕೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ನಮಗೆ ಎಷ್ಟು ಬೇಗ ಕೋಪ ಬರುತ್ತೆ ಅಲ್ವಾ? ಆ ಟೀಕೆಯ ಹಿಂದಿನ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಎಡವುತ್ತೇವೆ. ಅದೇ ನಮ್ಮನ್ನು ಯಾರಾದರೂ ಹೊಗಳಿ ಅಟ್ಟಕ್ಕೇರಿಸಿದ್ರೆ ಬಹಳ ಬೇಗ ಏರ್ಬಿಡ್ತೀವಿ. ಮುಂದಿನ ಗೊತ್ತಿರಲ್ಲ, ಎಷ್ಟು ಬೇಗ ಏರಿರ್ತೀವೋ ಅಷ್ಟೇ ಬೇಗ ಕೆಳಗಡೆ ಬೀಳ್ತೀವಿ ಅನ್ನೋದು ಬಿದ್ದ ಮೇಲೆ ಗೊತ್ತಾಗೋದು. ಟೀಕೆ ಮತ್ತು ಹೊಗಳಿಕೆಯ ನಿಜವಾದ ಅರ್ಥ ತಿಳ್ಕೊಂಡ್ರೆ ಬಾಳು ಸೊಗಸಾಗಿರುತ್ತೆ ಅಲ್ವಾ?